ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶ ಬಿಆರ್ ಗವಾಯಿ ಮೇಲೆ ವಕೀಲ ರಾಜೇಶ್ ಕಿಶೋರ್ ಧರಿಸಿದ್ದ ಶೂ ಎಸೆದಿರುವುದು ಖಂಡನೀಯವಾಗಿದೆ ಎಂದು ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಚಾಲಕ ಕೃಷ್ಣಪ್ಪ ಸುನ್ನಾಜಿ ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಈ ಕೃತ್ಯ ಭಾರತದ ಸಂವಿಧಾನದ ಮೇಲೆ ನಡೆಸಿದ ದಾಳಿಯಾಗಿದೆ. ದಲಿತರೊಬ್ಬರು ಮುಖ್ಯ ನ್ಯಾಯಮೂರ್ತಿಯ ಪೀಠದಲ್ಲಿ ಕುಳಿತು ನ್ಯಾಯ ನೀಡುವುದನ್ನು ಒಪ್ಪದ ಮನಸ್ಥಿತಿಗಳು ಇಂದಿಗೂ ಇರೋದಕ್ಕೆ ಸಾಕ್ಷಿಯಾಗಿದೆ. ಕೇಂದ್ರ ಬಿಜೆಪಿ ಸರ್ಕಾರದ ತಾಳಕ್ಕೆ ತಕ್ಕಂತೆ ಆದೇಶಿಸ್ತಾ ಇಲ್ಲ ಮತ್ತು ಗವಾಯಿ ಅವರು ದಲಿತ ಸಮುದಾಯಕ್ಕೆ ಸೇರಿದವರೆಂಬ ದ್ವೇಷ ಭಾವನೆಯಿಂದ ಈ ಕೃತ್ಯ ಎಸಗಿದ ಆರೋಪಿ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಅವರು ಆಗ್ರಹಿಸಿದರು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ 47/74-75ರ ಸಮಿತಿಯು ಪ್ರಸ್ತುತ ಎಂ ಗುರುಮೂರ್ತಿ ಶಿವಮೊಗ್ಗ ಅವರ ನಾಯಕತ್ವದಲ್ಲಿ ರಾಜ್ಯದ 31 ಜಿಲ್ಲೆಗಳಲ್ಲಿ ಜಿಲ್ಲಾ ಸಮಿತಿ ರಚನೆ ಮಾಡಿದೆ. ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಆದೇಶದಂತೆ ಸಂಘಟನೆಯ ಹೆಸರು ಮತ್ತು ನೋಂದಣಿ ಸಂಖ್ಯೆಯನ್ನ ಬೇರೆ ಸಂಘಟನೆಯವರು ಬಳಕೆ ಮಾಡಬಾರದು ಎಂಬ ಆದೇಶ ಕೂಡ ಇದೆ. ಒಂದು ವೇಳೆ ಬಳಕೆ ಮಾಡಿದ್ರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಕೃಷ್ಣಪ್ಪ ಸನ್ನಾಚೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಸಂಘಟನಾ ಸಂಚಾಲಕ ಪಿಕೆ ರಾಜು ಬೆಳ್ತಂಗಡಿ, ಬೆಳ್ತಂಗಡಿ ತಾಲೂಕು ಸಂಚಾಲಕ ಪದ್ಮನಾಭ ಗಾರ್ಗಡಿ, ಪುತ್ತೂರು ತಾಲೂಕು ಮಾಜಿ ಸಂಚಾಲಕ ಗಣೇಶ್ ಕೆರೆಕಾಡು, ಕಡಬ ವಲಯದ ಸಂಚಾಲಕ ಕಮಲಾಕ್ಷ ಕಡಬ ಉಪಸ್ಥಿತರಿದ್ದರು.
ಸಂವಿಧಾನ ಜಾರಿಯಾದಾಗ ಕೆಲವು ಸನಾತನವಾದಿಗಳು ಅದನ್ನು ವಿರೋಧಿಸುತ್ತಿದ್ದಾರೆ. ದಲಿತನೊಬ್ಬ ಮುಖ್ಯ ನ್ಯಾಯಮೂರ್ತಿಯ ಪೀಠದಲ್ಲಿ ಕುಳಿತು ನ್ಯಾಯ ನೀಡುವುದನ್ನು ಒಪ್ಪದ ಮನಸ್ಥಿತಿಗಳು ಇಂದಿಗೂ ಇರುವುದಕ್ಕೆ ಈ ಘಟನೆ ಸಾಕ್ಷಿಯಾಗಿದೆ. ವಿವಿಧ ಪ್ರಕರಣದಲ್ಲಿ ಕೇಂದ್ರದ ಬಿಜೆಪಿ ಸರ್ಕಾರದ ತಾಳಕ್ಕೆ ತಕ್ಕಂತೆ ಆದೇಶಿಸುವಂತಿಲ್ಲ ಹಾಗೂ ಗವಾಯಿಯವರು ಒಬ್ಬ ದಲಿತ ಸಮುದಾಯಕ್ಕೆ ಸೇರಿದವರೆಂಬ ದ್ವೇಷ ಭಾವನೆಯಿಂದ ಈ ಕೃತ್ಯ ಎಸಗಿದ ಆರೋಪಿಯ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಿಜಿಸ್ಟರ್ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ 47 74 75ರ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿ ಇದನ್ನು ಆಗ್ರಹಿಸುತ್ತಿದೆ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಿಜಿಸ್ಟರ್ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ 47 74 75ರ ಜಿಲ್ಲಾ ಸಮಿತಿಯು ಪ್ರಸ್ತುತ ಎಂ ಗುರುಮೂರ್ತಿ ಶಿವಮೊಗ್ಗ ಇವರ ನೇತೃತ್ವದಲ್ಲಿ ಇಡೀ ಕರ್ನಾಟಕದ 31 ಜಿಲ್ಲೆಗಳಲ್ಲಿ ಜಿಲ್ಲಾ ಸಮಿತಿಯನ್ನು ರಚನೆ ಮಾಡಿ ಸಂಘಟನೆ ಮಾಡುತ್ತಿದ್ದಾರೆ. ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟು ಆದೇಶದಂತೆ ಸಂಘಟನೆಯ ಹೆಸರು ಮತ್ತು ನೋಂದಾವಣೆ ನಂಬರನ್ನು ಬೇರೆ ಸಂಘಟನೆಯವರು ಬಳಕೆ ಮಾಡಬಾರದು ಎಂದು ಆದೇಶ ನೀಡಿರುವುದರಿಂದ ಇನ್ನು ಮುಂದೆ ಬೇರೆ ಸಂಘಟನೆಯವರು ಈ ಹೆಸರನ್ನು ಅಥವಾ ಮತ್ತು ಈ ನಂಬರನ್ನು, ನೋಂದಾಯಿತ ನಂಬರನ್ನು ಬಳಕೆ ಮಾಡಿದರೆ ಕ್ರಮ ಕೈಗೊಳ್ಳಲಾಗುವುದು ಎಂದು ಕೃಷ್ಣಪ್ಪ ಸೊನ್ನಾಜಿಯವರು ತಿಳಿಸಿರುತ್ತಾರೆ.
ಅದೇನು ಪ್ರಾಬ್ಲಮ್? ಇದು ಇದಕ್ಕೆ ಲಿಂಕ್ ಇದು ಎಂತದ್ದು ಇದು?
ಆನ್ಲೈನ್
ಇಲ್ಲ ಇಲ್ಲ, ಅದಕ್ಕೆ ಲಿಂಕ್ ಇಲ್ಲ ಸರ್.
ಅಲ್ಲ, ಅದೇನು ಸಮಸ್ಯೆ ಏನು? ಯಾರು ಬಳಸ್ತಿದ್ದಾರೆ?
ಗವಾಯಿ ಅವರ
ಅಲ್ಲಲ್ಲ, ಅದು ಓಕೆ, ಅದು ಗೊತ್ತಾಯ್ತು.
ಅದು ಬೇರೆ.
ಈ ಪ್ರಾಬ್ಲಮ್ಸ್ ಏನು?
ಇದು ಕೊನೆಯದ್ದುಂಟಲ್ಲ, ಅದೀಗ ಯಾರಾದರೂ ಬಳಕೆ ಮಾಡ್ತಾ ಇದ್ದಾರಾ ನಿಮ್ಮ ಹೆಸರನ್ನ ಅಥವಾ ಈ ಸಂಘಟನೆ ಹೆಸರನ್ನು ಬಳಕೆ ಮಾಡ್ತಾ ಇದ್ದಾರಾ?
ಬಳಕೆ ಮಾಡಬಾರ್ದು. ಈಗಾಗಲೇ ಕೋರ್ಟ್, ಒಂದು ನಿಮಿಷ, ಒಂದು ಆದೇಶವನ್ನು ಕೊಟ್ಟಿರ್ತಾರೆ.
ಅಲ್ಲ, ಅದು ಮತ್ತೆ ಹೇಳಿ ಸರ್, ನೀವು ವಿಷಯ ಹೇಳಿ.
ವಿಷಯ ಹೇಳಿದರೆ ಸಾಕು ನಮಗೆ. ಇದು ಹಾಗೆ ಬಳಕೆ ಮಾಡ್ತಾ ಇರುವುದರಿಂದ ಇದನ್ನು ಈ ಆದೇಶ ಮಾಡಿದ್ದ?
ಅಲ್ಲ ಅಲ್ಲ ಅಲ್ಲ. ಈಗ ಕೋರ್ಟಲ್ಲಿ ಪ್ರಕರಣಗಳು ರಾಜ್ಯ ಮಟ್ಟದಲ್ಲಿ ಸಂಘಟನೆ ಕೋರ್ಟ್ನತ್ತ ಹೋಯಿತು.
ಹ್ಮ್.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವಿಚಾರದಲ್ಲಿ ಕೋರ್ಟಿಗೆ ಹೋಯಿತು.
ಕೋರ್ಟಿಗೆ ಹೋಯಿತು. ಅಂದರೆ ಸತ್ಯಭದ್ರವತಿ ಮತ್ತು ಎಣ್ಣೂರು ಶ್ರೀನಿವಾಸ್ ಎಂಬುವರು ಗುರುಮೂರ್ತಿಯ ವಿರುದ್ಧವಾಗಿ ಈ ಪ್ರಕರಣವನ್ನು ದಾಖಲೆ ಮಾಡಿದರು.
ಹಾಂ.
ಅಂದರೆ ಈ ರಿಜಿಸ್ಟ್ರೇಷನ್ ನಂಬರು ನಮ್ಮದು, ಸಂಘಟನೆ ನಮ್ಮದು ಅಂತೇಳಿ ಪ್ರಕರಣ ದಾಖಲೆ ಮಾಡಿದರು. ಮೂಲ ದಾಖಲಾತಿ ಗುರುಮೂರ್ತಿಯರ ಕೈಯಲ್ಲಿತ್ತು. ಅಂದರೆ ಪ್ರೊಫೆಸರ್ ಬಿ ಕೃಷ್ಣಪ್ಪನವರು ಒಂದು ಸಣ್ಣ ಹಳ್ಳಿ ಪ್ರದೇಶದಲ್ಲಿ ಭದ್ರಾವತಿ ತಾಲೂಕಿನಲ್ಲಿ ಸಂಘಟನೆಯನ್ನು ಕಟ್ಟಿ ಬೆಳೆಸಿದವರು. ಅವರ ಮೂಲ ದಾಖಲಾತಿಗಳು, ರಿಜಿಸ್ಟ್ರೇಷನ್ ನಂಬರ್ ಅಥವಾ RR number, mutation ಎಲ್ಲ ಗುರುಮೂರ್ತಿ ಕೈಯಲ್ಲಿ ಇರುವುದರಿಂದ ಪ್ರೊಫೆಸರ್ ಕೃಷ್ಣಪ್ಪರ ಜೀವಿತ ಅವಧಿಯಲ್ಲಿ ಜೀವನೋದ್ದಕ್ಕೂ ಗುರುಮೂರ್ತಿಯವರು ಅವರ ಜೊತೆಯಲ್ಲಿರುವುದರಿಂದ ಅವರ ಕೈಯಲ್ಲಿತ್ತು. ಆಗಿರುವಾಗ ಅದನ್ನು ಕೋರ್ಟಿಗೆ ಸಬ್ಸಿಡಿ ಮಾಡಿ ಅವರ ತಳಮಟ್ಟದ ಭದ್ರಾವತಿ ಕೋರ್ಟಿನಲ್ಲಿ ಅವರಿಗೆ ಜಜ್ಮೆಂಟ್ ಆಯಿತು. ಅಂದರೆ ಗುರುಮೂರ್ತಿಯ ಪರವಾಗಿ ಜಜ್ಮೆಂಟ್ ಆಯಿತು, ಈ ಹೆಸರನ್ನು ಮತ್ತು ನೋಂದಾಯಿತ ನಂಬರನ್ನು ಬಳಕೆ ಮಾಡಬಾರದು ಅಂತೇಳಿ. ಹಾಗೆ ಸತ್ಯಭದ್ರವತಿ ಮತ್ತು ಹೆಣ್ಣೂರು ಶ್ರೀನಿವಾಸು ಮೇಲ್ಮನವಿ ಹೋದರು, ಹೈಕೋರ್ಟಿಗೆ ಹೋದರು. ಹೈಕೋರ್ಟ್ ಕೂಡ ಗುರುಮೂರ್ತಿಯ ಪರವಾಗಿ ಜಜ್ಮೆಂಟ್ ಆಯಿತು.